ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಟಿಕೆಟ್ ಮಿಸ್ ಆದಂತಹ ಹಿನ್ನೆಲೆಯಲ್ಲಿ Veena Kashappanavar ಮತ್ತೊಮ್ಮೆ ಕಣ್ಣೀರು ಹಾಕಿದ್ದಾರೆ. ಮೊನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರ ದೆಹಲಿ ನಿವಾಸದ ಮುಂದೆ, ಇವತ್ತು ಹಿತೈಷಿಗಳ ಸಭೆಯಲ್ಲಿ ಕಣ್ಣೀರು ಹಾಕಿದ್ದಾರೆ Veena Kashappanavar. ಲೋಕ ಟಿಕೆಟ್ ಕೈ ತಪ್ಪಿದ ಹಿನ್ನೆಲೆ ವೀಣಾ ಮತ್ತೆ ಭಾವುಕರಾದರು. ಇವತ್ತು Veena Kashappanavar ಅಭಿಮಾನಿಗಳು ಹಾಗೂ ಹಿತೈಷಿಗಳ ಸಭೆ ಇತ್ತು. ಆ ಸಭೆಯಲ್ಲಿ ಕಣ್ಣೀರು ಹಾಕುತ್ತಾ ಕುಳಿತರು. ಬಾಗಲಕೋಟೆ ಚರಂತಿ ಮಠ ಕಲ್ಯಾಣ ಮಂಟಪದಲ್ಲಿ ನಡೆದಂತಹ ಕಾರ್ಯಕ್ರಮ. ಸಭೆಯಲ್ಲಿ ಕಾಂಗ್ರೆಸ್ ನಾಯಕಿಯನ್ನ ಅಭಿಮಾನಿಗಳು ಸಂತೈಸಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಶಾಸಕ ವಿಜಯಾನಂದ ಕಾಶಪ್ಪನವರ್ ಹಿತೈಷಿಗಳು ಭಾಗಿಯಾದಂತಹ ಸಭೆ. ಈ ಸಭೆಯ ಬಳಿಕ ತಮ್ಮ ಸ್ಪರ್ಧೆಯ ಬಗ್ಗೆ ಅಂತಿಮ ನಿರ್ಣಯ ತೆಗೆದುಕೊಳ್ಳಲಿದ್ದಾರಂತೆ Veena Kashappanavar. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಟಿಕೆಟ್ ಮಿಸ್ ಆದಂತಹ ಹಿನ್ನೆಲೆಯಲ್ಲಿ Veena Kashappanavar ಅಭಿಮಾನಿಗಳು ಹಾಗೆ ಹಿತೈಷಿಗಳ ಸಭೆ ಕರೆದರು. ಆ ಸಭೆಯಲ್ಲೂ ಕೂಡ ಭಾವುಕರಾದರು, ಕಣ್ಣೀರು ಹಾಕಿದ್ರು. ಪಕ್ಷದಿಂದ ನನಗೆ ಅನ್ಯಾಯ ಆಯಿತು ಅನ್ನೋದನ್ನ ಮನವರಿಕೆ ಮಾಡಿಕೊಟ್ರು. ಶಾಸಕ ವಿಜಯಾನಂದ ಕಾಶಪ್ಪನವರ್ ಸೇರಿದ ಹಾಗೆ ಹಿತೈಷಿಗಳು ಆ ಸಭೆಯಲ್ಲಿ ಭಾಗಿ.
ಕಾಂಗ್ರೆಸ್ ಪಕ್ಷದಲ್ಲಿ 5 ವರ್ಷದ ಪಕ್ಷವನ್ನು ಸಂಘಟನೆ ಮಾಡತಕ್ಕಂಥ ಸಹೋದರಿ Veena Kashappanavar ticket ಕೊಡಬೇಕು. ಇನ್ನೂ ಅವಕಾಶ ಇದೆ, ಇನ್ನೂ ಕಾಲಾವಕಾಶ. ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರೇ, ತಾಯಂದಿರೇ ಹಾಗೂ ಅಣ್ಣ ತಮ್ಮಂದಿರೇ, ನಾವು ಇಲ್ಲಿ ಸೇರಿದ್ದ ಉದ್ದೇಶ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಂತ ವ್ಯಕ್ತಿಗಳೇ ಟಿಕೆಟ್ ಕೊಡಬೇಕು. ಅದು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳೇ ಟಿಕೆಟ್ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಸೇರಿದ್ದೇವೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ 5 ವರ್ಷದ
ಟಿಕೆಟ್ ತಪ್ಪಿದ್ದಕ್ಕಿಂತ ಜನಸೇವೆಯ ಅವಕಾಶ ತಪ್ಪಿರೋದು ಬೇಸರ ತಂದಿದೆ. ನಾನು ಈವರೆಗೂ ಯಾವುದೇ ಸ್ಥಾನ ಕೇಳಿರಲಿಲ್ಲ. ಲೋಕಸಭೆ ಟಿಕೆಟ್ ಕೈ ತಪ್ಪಿದ್ದಕ್ಕೆ Veena Kashappanavar ಅಸಮಾಧಾನದ ಮಾತುಗಳಿವು. ಜಿಲ್ಲೆಯ ಜನರ ಋಣ ತೀರಿಸಲು ಅವಕಾಶ ಕೊಡಿ ಅಂತ ಕೇಳಿದೆ. ನನ್ನ ಮನವಿಯನ್ನ ತಿರಸ್ಕಾರ ಮಾಡಿದ್ರು. ತಿರಸ್ಕರಿಸಿದ್ದಕ್ಕೆ ನನಗೆ ನೋವಾಗಿದೆ ಅಂತ Veena Kashappanavar ಹೇಳ್ತಾರೆ. ಬೆಂಬಲಿಗರು ಹಿತೈಷಿಗಳ ನಿರ್ಧಾರಕ್ಕೆ ನಾನು ಸದಾ ಬದ್ಧ ಅಂತಲೂ ಕೂಡ Veena Kashappanavar ಹೇಳಿದ್ದಾರೆ.
ನೋಡಿ, ಇದು ನನಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ನೋವಾಗೋದಕ್ಕಿಂತ ನನ್ನ ಜಿಲ್ಲೆಯಲ್ಲಿ ನನಗೆ ಸೇವೆ ಮಾಡೋದಕ್ಕೆ ಅವಕಾಶವನ್ನು ಕಸ್ಕೊಂಡ್ರು ಅಂತೇಳಿ ತುಂಬ ನೋವು ಆಗ್ತಾ ಇದೆ ನನಗೆ. ನಾನು ಅವ್ರಿಗೊಂದೇ ಕೇಳಿದ್ದು, ನನಗೆ MLA ಬೇಡ, ನಾನು ಯಾವುದಕ್ಕೂ ಕೇಳಿಲ್ಲ, MLAನೂ ಕೇಳಿಲ್ಲ, ಯಾವ MLC ಕೇಳಿಲ್ಲ, ಯಾವುದನ್ನು ಕೇಳಿಲ್ಲ. ನನ್ನ ಜಿಲ್ಲೆಯ ಜನರ ಸೇವೆ ಮಾಡೋದಕ್ಕೆ ಮನೆ ಮಗಳ ಪ್ರೀತಿಯನ್ನು ಕೊಟ್ಟಿದ್ದಾರೆ. ಅವರ ಸೇವೆಯನ್ನು ಮಾಡೋದಕ್ಕೆ, ಅವರ ಋಣವನ್ನು ತೀರ್ಸೋದಕ್ಕೆ ಒಂದು ಅವಕಾಶವನ್ನು ಕೊಡಿ ಅಂತೇಳಿ ನಾನು ಕೇಳಿದ್ದೆ. ಆದರೆ ಇವತ್ತು ನಮ್ಮ ಪಕ್ಷದವರು ಅದನ್ನು ಎಲ್ಲೋ.
ಇನ್ನು ಬಾಗಲಕೋಟೆ ಕಾಂಗ್ರೆಸ್ ಲೋಕಸಭಾ ಟಿಕೆಟ್ ಮಿಸ್ ಆದಂತಹ ಹಿನ್ನೆಲೆ ಟಿಕೆಟ್ ಆಕಾಂಕ್ಷಿ ರಕ್ಷಿತಾ ಈಟಿ ಸಹ ಕಣ್ಣೀರು, ಗಳಗಳನೆ ಅತ್ರು ಬಾಗಲಕೋಟೆ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ. ನಾನೋರ್ವ ಹಿಂದುಳಿದ ವರ್ಗಗಳ ಹೆಣ್ಣು ಮಗಳು, ನಾನೂ ಸಹ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದೇನೆ, ಟಿಕೆಟ್ ಸಿಗದೇ ಇರೋದಕ್ಕೆ ನೋವಾಗಿದೆ ಅಂತ ರಕ್ಷಾ ಅವ್ರು ಹೇಳ್ತಾರೆ. ಏನೇ ಆದರೂ ಹಿರಿಯರ ಮಾತಿನಂತೆ ನಡೆದುಕೊಳ್ತೇನೆ, samyuktha patil ಪರ ನಿಂತು ಪ್ರಚಾರ ಮಾಡ್ತೇನೆ, ಮುಂದೆ ಪಕ್ಷ ನನ್ನನ್ನ ಬೆಂಬಲಿಸೋ ವಿಶ್ವಾಸ ನನಗಿದೆ ಅಂತ ರಕ್ಷಿತಾ ಈಟಿ ಹೇಳಿದ್ದಾರೆ.
ರಾಜ್ಯದ ವಿವಿಧ ಕ್ಷೇತ್ರಗಳಿಗೆ ಕಾಂಗ್ರೆಸ್ ಪಕ್ಷ ತನ್ನ ಅಭ್ಯರ್ಥಿಗಳನ್ನು ಅಧಿಕೃತವಾಗಿ ಪ್ರಕಟಣೆ ಮಾಡಿರುವಂಥದ್ದು. ಇವುಗಳ ಮಧ್ಯೆ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದಿಂದ ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ samyuktha patil ಅವರಿಗೆ ಟಿಕೆಟನ್ನು ಘೋಷಣೆ ಮಾಡಿರುವಂಥದ್ದು. ಇದರ ಬೆನ್ನಲ್ಲೇ ಏನಂತಂದರೆ ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಜನರ ಆಕಾಂಕ್ಷೆಗಳಿದ್ದರು, ಸಾಧಕ ಬಾಧಕಗಳು ಕೂಡ ನಡೀತಾ ಇದ್ದಾವೆ. ಇವುಗಳ ಮಧ್ಯೆ ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ಏನೊಂದು ಬಾಗಲಕೋಟೆ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ರಕ್ಷಿತಾ ಇಟಿ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಅನ್ನೋದು ಮೇಡಮ್, ಇವತ್ತು ಪಕ್ಷ samyuktha patil ಅವರಿಗೆ ಟಿಕೆಟ್ ಕೊಟ್ಟಿರುವಂಥದ್ದು, ಈ ಬಗ್ಗೆ ಮೊದಲನೇದಾಗಿ ತಾವೇನು ಹೇಳ್ತೀರಾ?
ಪಕ್ಷ ಇವತ್ತು samyuktha patil ಅವ್ರನ್ನ ಅಭ್ಯರ್ಥಿ ಅಂತ ಘೋಷಣೆ ಮಾಡೈತಿ. ಇದಕ್ಕೆ ನಾನೊಂದು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷಿಣಿಯಾಗಿ ನನಗೂ ಕೂಡ ಪಕ್ಷ ಜವಾಬ್ದಾರಿ ಕೊಟ್ಟೈತಿ. ಆ ಒಂದು ನಿಟ್ಟಿನಲ್ಲಿ ನಾನು ಪಕ್ಷಕ್ಕೆ ಬೆಂಬಲ ಕೊಟ್ಟು ಅವ್ರಿಗೆ ಗೆಲ್ಲಿಸುವಂಥ ಒಂದು ಸಹಾಯ ನಾನು ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಈಗ ತಾವು ಕೂಡ ಒಬ್ಬ ಪ್ರಬಲ ಆಕಾಂಕ್ಷಿ ಆಗಿದ್ರಿ, ತಾವು ಕೂಡ ಸೇವೆಯನ್ನು ಮಾಡಿದ್ರಿ, ಇವತ್ತು ತಮಗೂ ಕೂಡ ಒಂದು ಟಿಕೆಟ್ ತಗೋಬೇಕಾಗಿತ್ತು ಅನ್ನುವಂಥದ್ದು.
ಹೌದು, ಇವತ್ತು ನಾನು ಕೂಡ ಒಂದು ಅಹಿಂದ ವರ್ಗದಿಂದ ಕೆಳಮಟ್ಟದ ಸಮಾಜದಿಂದ ಒಂದು ಕಾರ್ಯಕರ್ತಳಾಗಿ ಟಿಕೆಟ್ ಕೇಳಿದ್ದೆ. ಇವತ್ತು ಪಕ್ಷ ಅಂದ್ರೆ ಒಂದು ಮನೆ ಇದ್ದಂಗೆ, ಅದರಲ್ಲಿ ಹಿರಿಯರು ಒಂದೇನೋ ಯೋಚನೆ ಮಾಡಿ ಒಬ್ಬರಿಗೆ ಹಿರಿತನ ಕೊಡ್ತಾರೆ. ಇವತ್ತು ಪಕ್ಷ ಒಂದು ಯೋಚನೆ ಮಾಡಿ ಒಬ್ರಿಗೆ ಹಿರಿತನ ಕೊಟ್ಟಾರ. ಮುಂಬರುವ ದಿನದಾಗ ನನಗೆ ಭರವಸೆ ಐತಿ, ಪಕ್ಷ ನನಗೂ ಕೂಡ ಹಿರಿತನ ಕೊಡ್ತಾರ ಅನ್ನೋದು ಒಂದು ಭಾವನೆ ಐತಿ, ಆಶಾಭಾವನೆ ಐತಿ. ಈ ನಿಟ್ಟಿನಲ್ಲಿ ನಾನು ಪಕ್ಷದ ಪರವಾಗಿ ಜೊತೆಯಾಗಿ ಅವ್ರಕ್ಕಿಂತ ಒಂದು ಹೆಜ್ಜೆ ಮುಂದಿಟ್ಟು ನಾನು ಗೆಲ್ಲಿಸುವಂಥ ಕೆಲಸ ನಾನು ಮಾಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.